ನಾವು ಜಾರಿಗೆ ಕೊಡ್ತೀವಿ ಅಂತ ಅಂದಿದ್ರೆ ಸಾಕಷ್ಟು ಜನಗಳಿಗೆ ಲಕ್ಷಾಂತರ ರೂಪಾಯಿ ಪೆನ್ಷನ್ಗಳು, ಸಾವಿರಾರು ರೂಪಾಯಿ ಪೆನ್ಷನ್ಗಳನ್ನ ನಾವು ಕಳ್ಕೊಳ್ಬೇಕಾಗಿತ್ತು. ಸಂಘ ಅದಕ್ಕೆ ಅವಕಾಶವನ್ನು ಕೊಡದೆ 1/7/22ರಿಂದ ಕಾಲ್ಪನಿಕವಾಗಿ ಇನ್ ಸರ್ವಿಸ್ ಅವ್ರಿಗೆ ಇದನ್ನು ನಿಗದಿಗೊಳಿಸುವಂತ ಕೆಲಸವನ್ನು ಮಾಡಿ ಇವತ್ತು ಪೆನ್ಷನ್ ಹೋಲ್ಡರ್ಸ್ಗೆ ಕೂಡ ಜಾಸ್ತಿ ಆಗಿತ್ತು, ತಮಗೆಲ್ಲ ಕೂಡ ಗೊತ್ತಿದೆ. ಇದ್ರ ನಡುವೆ ಒಂದು ಸಮಸ್ಯೆ ಕೂಡ ಬಂದಿದೆ, ತಮಗೆ ಕೂಡ ಗೊತ್ತಿದೆ. 1/7/22ರಿಂದ ಏನು ಸರ್ಕಾರಿ ನೌಕರರಿಗೆ ಕಾಲ್ಪನಿಕವಾಗಿ ನೋಷನಲ್ ಆಗಿ ಫಿಕ್ಸೇಷನ್ ಕೊಟ್ಟಿದ್ದೀರಾ, ನಮಗೆ ಕೊಟ್ಟಿಲ್ಲ ಸ್ವಾಮಿ. ನಾವೇನ್ ಮಾಡಿದೀವಿ ಅನ್ಯಾಯ? 24/1/724 ಇಂದ ಹಿಂದಕ್ಕಿರೋರ್ಗೆ ನಮಗೆ ಪೆನ್ಷನ್ ಕಡಿಮೆ ಆಗ್ತಾ ಇದೆ, DCRG ಕಡಿಮೆ ಆಗಿದೆ, EL encashment ಕಡಿಮೆ ಆಗಿದೆ, ಕಮ್ಯೂಟೇಷನ್ ಕಡಿಮೆ ಆಗಿದೆ ಎನ್ನುವಂತ ಮೂರು ಡಿಮ್ಯಾಂಡ್ಗಳನ್ನು ಇಟ್ಕೊಂಡು ಇಡೀ ರಾಜ್ಯದಲ್ಲಿ ಈಗಾಗಲೇ ಚರ್ಚೆಗಳು ಕಳೆದ 4-5 ತಿಂಗಳಿಂದ ಪ್ರಾರಂಭ ಆಗಿರೋದು ನಿಮಗೂ ಗೊತ್ತಿದೆ, ನನಗೂ ಗೊತ್ತಿದೆ. ಬಹುಶಃ ಭೈರಪ್ಪನವರೇನು ಹೊಸಬರೇನಲ್ಲ.